ಸರ್ಕಾರನೇ ಸಾಕು, ನಿಮಗೆ ಮಾನ ಮರ್ಯಾದೆ ಇಲ್ಲ. ಹಾಗಾಗಿ ರೈತರ ವಿಷಯದಲ್ಲಿ ಬಹಳ ಮುಂದುವರಿತಿದ್ದೀರ ನೀವು. ನಮಗೆ ಏನು 9,500 ಎಕರೆ ನೀವು ಏನು ಮಾಡ್ಕೊಂಡಿದ್ದೀರ, ಅದು ಫಲವತ್ತಾದ ಭೂಮಿ, ಅದು ಬೇಡ ಅಂತ. ನಮ್ಮ ಭೂಮಿ, ನಮ್ಮ ಸಂಸ್ಕೃತಿ, ನಮ್ಮ ಇದು ಏನು ನಾವು ಮಾಡೋ ಕಸುಬು ಮತ್ತು ಇದು ಹಾಳಾಗ್ತದೆ. ಅದನ್ನ ಬಿಟ್ಟು ನಮಗೆ ಬೇರೆ ದಾರಿ ಇಲ್ಲ, ನಮ್ಗೆ ಏನೂ ಗೊತ್ತಿಲ್ಲ. ಹಾಗಾಗಿ ಅದನ್ನು ವಶಪಡಿಸ್ಕೋಬೇಡಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಅದನ್ನು ಬಿಟ್ಟು ಗ್ರೇಟರ್ ಬೆಂಗಳೂರು ಮಾಡೋಕೆ, ಈಗಾಗಲೇ ಬೆಂಗಳೂರು ಗ್ರೇಟರ್ ಆಗಿದೆ, ಇನ್ನೂ ಗ್ರೇಟರ್ ಮಾಡೋಕ್ಕೋಗಿ ನಮ್ಮ ಜೀವನನ ಕಳ್ಕೋಬೇಕಾಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಂದು ಇಂಚು ಭೂಮಿನ ನಾವು ಕೊಡಲ್ಲ. ರೈತರನ್ನ ಕೆಣಕಿ ಉಳಿದವ್ರು ಯಾರು ಇಲ್ಲ. ಶಿವಕುಮಾರ್ ಅವರೇ, ಮಾತಾಡ್ಬೇಕಾರೆ ನಾಲ್ಗೆ ಹಿಡಿದು ಕ್ಲೀನಾಗಿ ರೈತರ ಬಗ್ಗೆ ಗೌರವ ಕೊಟ್ಟು ಮಾಡೋ ಥರನ ಕಲೀರಿ. ಇಲ್ಲ ಅಂದರೆ ನಾವು ಕಲಿಸ್ಬೇಕಾಗುತ್ತೆ. ನಿಮ್ಮ ಇದೇ ಥರ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರನೇ ಬರೋದಾಗ ಮಾಡ್ತೀವಿ ನಾವು. ಹಾಗಾಗಿ ಸಿದ್ದರಾಮಯ್ಯನವರೇ, ಇಂಥ ಪುಡಾರಿಗಳನ್ನ ಇಟ್ಕೊಂಡು, ಇಂಥ ರೌಡಿಗಳನ್ನ ಇಟ್ಕೊಂಡು ಏನು ನೀವು ಸರ್ಕಾರ ಮಾಡ್ತೀರಾ? ನೀವು